ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ ತಲೆಕಟ್ಟು ಪದಗಳು, ಕ ಅಕ್ಷರ ಮತ್ತೆ ತಲೆಕಟ್ಟು ಚಿಹ್ನೆನ ಕೂಡ ನೋಡ್ತಾ ಇದ್ದೀವಿ. ಪದಗಳನ್ನು ನೋಡೋಣ. ಕರ, ಕರಗ, ಕಮಲ, ಕದನ, ಕದ, ಕನಕ, ಕಸ, ಕಲಶ, ಕಬನಿ, ಕವನ, ಕಪಿಲ, ಕರಡಿ, ಕಪಿ, ಕವಿತೆ, ಖಜಾನೆ, ಕೋಣ, ಕುರಿ, ಕುಲ, ಕತ್ತು, ಸರಕು. ಎಲ್ಲ ಪದಗಳನ್ನು ಕೂಡ ಒಂದ್ಸಲ ರಿವೈಸ್ ಮಾಡೋಣ. ಫಸ್ಟಿಂದ ಫಸ್ಟ್ ಲೈನಲ್ಲಿ ಕರ, ಕರಗ, ಕಮಲ. ಸೆಕೆಂಡ್ ಲೈನ್ ಕದನ, ಕನಕ, ಕಸ. ಥರ್ಡ್ ಲೈನ್ ಕದ, ಕಲಶ, ಕಬಿನಿ. ಫೋರ್ತ್ ಲೈನ್ ಕವನ, ಕರಡಿ, ಕಪಿಲ. ಫಿಫ್ತ್ ಲೈನ್ ಕಪಿ, ಕವಿತೆ, ಖಜಾನೆ, ಕುರಿ. ಸಿಕ್ಸ್ತ್ ಲೈನ್ ಕೋಣ, ಕುಲ, ಕತ್ತು, ಸರಕು. ಇದು ಎಲ್ಲ ಕೂಡ ಕ ಅಕ್ಷರದಿಂದ ಪ್ರಾರಂಭ ಆಗಿದೆ. ಕ ಅಕ್ಷರಕ್ಕೆ ಕ ತಲೆಕಟ್ಟು ಸೇರಿ ಕಾಗುಣಿತ ಕ ಅಕ್ಷರ ಆಗುತ್ತೆ. ಕ ಅಕ್ಷರ ವ್ಯಂಜನಾಕ್ಷರಗಳಲ್ಲಿ ಮೊದಲನೆಯ ಅಕ್ಷರ. ಕ ಅಕ್ಷರ ಮತ್ತೆ ಕ ಅಕ್ಷರ ಪದಗಳು. ಕ ತಲೆಕಟ್ಟು
ಕ ಇಲಿ ಕ ಪದಗಳು ಕ ಇಲಿ ಕಾ ಕಾಯಿಲಿ ಕಾ ಪದಗಳು. ಕಾಗೆ ಕಾಡು ಕಾಗದ ಕಾರ ಕಾಣಿಕೆ ಕಾಣು ಕಾಲು ಕಾನನ ಕಾಫಿ ಕಾಳಿ ಕಾಶ್ಮೀರ ಕಾರು ಕಾಕಿ ಕಾರುಬಾರು ಕಾನೂನು.
ಕಾಗುಣಿತ, ಕಾಶಿ, ಕಾದಂಬರಿ. ಮತ್ತೊಮ್ಮೆ ಕಾಗೆ, ಕಾಡು, ಕಾಗದ, ಕಾರ, ಕಾಣಿಕೆ, ಕಾಣು, ಕಾಲು, ಕಾನನ, ಕಾಫಿ, ಕಾಳಿ, ಕಾಶ್ಮೀರ, ಕಾರು, ಕಾಕಿ, ಕಾರುಬಾರು, ಕಾನೂನು, ಕಾಗುಣಿತ, ಕಾಶಿ, ಕಾದಂಬರಿ.
ಕ ಗುಡಿಸು ಕಿ ಪದಗಳು. ಕ ಗುಡಿಸು ಕಿ. ಕ ಗುಡಿಸು ಕಿ ಪದಗಳು. ಕಿಟಕಿ, ಕಿವುಡ, ಕಿಸೆ, ಕಿನ್ನರಿ, ಕಿಟೆಲ್, ಕಿರು, ಕಿರಣ, ಕಿಡಿ, ಕಿರುಬ, ಕಿಸಾನ್, ಕಿಡಿಗೇಡಿ, ಕಿವಿ, ಕಿರುಚು, ಕಿರುನಗೆ, ಕಿರಾತಕ, ಕಿಲಾಡಿ, ಕಿರುಪರಿಚಯ, ಕಿಂಡಿ. ಮತ್ತೊಮ್ಮೆ ಕಿಟಕಿ, ಕಿವುಡ, ಕಿಸೆ, ಕಿನ್ನರಿ, ಕಿಟೆಲ್, ಕಿರು, ಕಿರಣ, ಕಿಡಿ, ಕಿರುಬ, ಕಿಸಾನ್, ಕಿಡಿಗೇಡಿ, ಕಿವಿ, ಕಿರಿಚು, ಕಿರುನಗೆ, ಕಿರಾತಕ, ಕಿಲಾಡಿ. ಗುಡಿಸಿನ ದೀರ್ಘ ಕೀ ಪದಗಳು.
ಕಿರುಪರಿ.
ಕ ಗುಡಿಸಿನ ದೀರ್ಘ ಕೀ. ಕೀಟ, ಕೀರ್ತಿ, ಕೀರು, ಕೀರುತಿ, ಕ್ರೀಡೆ, ಕೀಚಕ, ಕೀಲಿಕೈ, ಕ್ಷೀರ, ಕ್ರೀಡಾಂಗಣ, ಕೀಳು, ಕೀಟಾಣು, ಕೀಲಿ, ಕೀರಲು ಧ್ವನಿ, ಕೀರ್ತನೆ, ಕೀಜಗ, ಕೀಣ, ಕೀರ್ತನಕಾರ, ಕೀಬೋರ್ಡ್. ಮತ್ತೊಮ್ಮೆ ಕೀಟ, ಕೀರ್ತಿ, ಕೀರು, ಕೀರುತಿ, ಕ್ರೀಡೆ, ಕೀಚಕ, ಕೀಲಿಕೈ, ಕ್ಷೀರ, ಕ್ರೀಡಾಂಗಣ, ಕೀಳು, ಕೀಟಾಣು, ಕೀಲಿ, ಕೀರಲು ಧ್ವನಿ, ಕೀರ್ತನೆ, ಕೀಜಗ, ಕೀನ, ಕೀರ್ತನಕಾರ, ಕೀಬೋರ್ಡ್. ಕ ಕೊಂಬು ಕು ಪದಗಳು. ಕ ಕೊಂಬು ಕು.
ಕುಶಲ, ಕುರಿ, ಕುರುಡ, ಕಿರಿಚು, ಕುತೂಹಲ, ಕುಸುಮ, ಕುಚೇಷ್ಟೆ, ಕುದುರೆ, ಕುಹಕ, ಕುದುರೆಮುಖ, ಕುಳ್ಳ, ಕುವೆಂಪು, ಕುಪ್ಪಳ್ಳಿ, ಕುಶಾಲ್, ಕುಂದು, ಕುಗ್ರಾಮ, ಕುಂಜರ, ಕುಸುರಿ. ಮತ್ತೊಮ್ಮೆ ಕುಶಲ, ಕುರಿ, ಕುರುಡ, ಕು ಕಿರಿಚು, ಕುತೂಹಲ, ಕುಸುಮ, ಕುಚೇಷ್ಟೆ, ಕುದುರೆ, ಕುಹಕ, ಕುದುರೆಮುಖ, ಕುಳ್ಳ, ಕುವೆಂಪು, ಕುಪ್ಪಳ್ಳಿ, ಕುಶಾಲ್, ಕುಂದು, ಕುಗ್ರಾಮ, ಕುಂಜರ, ಕುಸುರಿ.
ಕ ಕೊಂಬಿನ ದೀರ್ಘ ಕು ಪದಗಳು. ಕ ಕೊಂಬಿನ ದೀರ್ಘ ಕು ಪದಗಳನ್ನು ನೋಡೋಣ. ಕೂಸು, ಕೂಗು, ಕೂಡು, ಕೂರು, ಕೂಟ, ಕೂಪ, ಕೂಳು, ಕೂದಲು, ಕೂರ್ಮ, ಕೂರ್ಗ್, ಕೂಡಿಡು, ಕೂರಲು, ಕುಹು, ಕ್ಯೂಬಾ, ಕ್ರೂರ, ಕೂಷ್ಮಾಂಡ, ಕೂಳು, ಕೂಗಾಡು. ಮತ್ತೊಮ್ಮೆ ಕೂಸು, ಕೂಗು, ಕೂಡು, ಕೂರು, ಕೂಟ, ಕೂಪ, ಕೂಳು, ಕೂದಲು, ಕೂರ್ಮ, ಕೂರ್ಗ್, ಕೂಡಿಡು, ಕೂರಲು, ಕೂಹು, ಕ್ಯೂಬಾ, ಕ್ರೂರ, ಕೂಷ್ಮಾಂಡ, ಕೂಳು, ಕೂಗಾಡು.